ಸಾಕು. ಕಾಂಬ ಹಬ್ಬ ಬೇರೆ, ತಿಂಬ ಹಬ್ಬ ಬೇರೆ. ಈ ತೇರು ಗೆಂಡ ಇದೆಲ್ಲ ಕಾಂಬ ಹಬ್ಬ. ಮನೆಗೆ ಮಾಡುವ ನಾಗರ ಪಂಚಮಿ, ಅಷ್ಟಮಿ, ಹೊಸಲಜ್ಜಿ, ಚೌತಿ, ಹೊಸ್ತು ಇಂಥವೆಲ್ಲ ನಾವು ತಿಂಬ ಹಬ್ಬ ಅಂದ್ರೆ ಮನೆಗೆ ಮಾಡ್ಕೊಂಡು ತಿಂಬಂಥದ್ದು. ಅದ್ರೆಲ್ಲ ಹೊರಗೆ ಕಂಡ್ಕೊಂಡು ಬರ್ತದೆ. ಈ ಪಾದಿಮಠದ ಗೆಂಡ ವರ್ಷದ ಅಕೇರಿದ ಕಾಂಬ ಹಬ್ಬ. ಅದಾದ್ಮೇಲೆ ಮತ್ತೆ ಯಾವ ಹಬ್ಬ ಇಲ್ಲಿ, ಮತ್ತೆ ಆ ಗೆಡಿ ಹೂಡುದು, ಅದು ಇದು ಗೊಬ್ಬರ ಹಾಕುದು, ಇದು ಮಾಡೋದು, ಅದ್ರ ಮೇಲೆ ಬೇರೆ ಯಾವ ಹಬ್ಬ ಬರ್ತಿಲ್ಲ.
ಗಮ ಪ ಮ ಗ ಗಮ ನಿ ದ ಪ.
ಅದ್ರ ಮೇಲೆ ಬರುವ ಮೊದಲ ಹಬ್ಬ ಯಾವ್ದು ಅಂದ್ರೆ ಆಸಡಿ ಹಬ್ಬ. ನಮ್ಮ ಬೇಳೂರು ದಿನೇಶ್ ಶೆಟ್ಟರ್ ಇಲ್ಲಿ ಬೈಟ್ಸ್ ಕೊಡೋತೀನಿ ಹೇಳ್ತಾರೆ ಆಸಾಡಿ ಹಬ್ಬದ ಬಗ್ಗೆ. ಯಾರೊಬ್ಬ ಯಜಮಾನರ ಮನೆಯಲ್ಲಿ ಅವ ಕೆಲಸದವನಿಗೆ ಬಹಳ ಹಸುವಾಗಿತ್ತು. ಅವ ಅದಕ್ಕೆ ಇವಾಗ ಇವರೇ ನಮ್ಗೆ ಊಟಕ್ಕೆ ಬಹಳ ಕಷ್ಟ ಇತ್ತು, ಮತ್ತೆ ಕಡಿಮೆ ಆಗ್ತಿತ್ತು ಅಂತೇಳಿ ಆ ಯಜಮಾನರು ಅವ್ರು ತೀರಿ ಹೋದ್ರು ಒಂದ್ ಒಳ್ಳೆ ಊಟ ಸಿಕ್ತಿತ್ತು ಅಂತ ಹೇಳೋದು ಮಾತು ಕಿವಿ ಬಿದ್ದದಕ್ಕೆ ಯಜಮಾನರು ಹೋಗ್ ಮಾರ್ರೆ, ಹೋದಲ್ಲಿ ಡಂಗುರ ಸಾರಿಸಿ ಬಾ, ನಾ ಇನ್ನು ಪ್ರತಿ ವರ್ಷ ಆಸಾಡಿ ಅಮಾವಾಸ್ಯೆ ದಿನ ಆಸಾಡಿ ಹಬ್ಬ ಮಾಡುತ್ತೆ ಅಂತೇಳಿ ಹೇಳಿರಪ್ಪ. ಅವ ಡಂಗುರ ಹೊಡಿತಾ ಹೊಡಿತಾ ಬಾರ್ಕೂರ್ ಹೊಳಿ ಆಚೆ ಬಪ್ಪತ್ತಿ ಆಯಿಲಿಲ್ಲ, ಯಾಕೆಂದ್ರೆ ದೋಣಿ ಇರ್ಲಿಲ್ಲ, ವಯಸ್ಸರಿ ಆಯ್ತು, ಕಳಿನ ಬಾಗಿಲಿಂದ ಯಾರು ಹೊರಗೆ ಬರ್ತಿಲ್ಲ. ಅಂತ ಗಡಿಬಿಡಿ ಇದ್ರೆ ಮಾತ್ರ ದೋಣಿ ತತ್ರಿ, ಎಲ್ಲರೂ ಹೆರಿಗೆ ಹೊಟ್ಟೆ ನೋವಿದ್ರೆ ಮಾತ್ರ ಕಳಿನ ಬಾಗಿಲು ದೋಣಿ ತತ್ತಿದ್ರು ಬಿಟ್ರೆ ಮತ್ತೆ ಯಾವುದಕ್ಕೂ ತತ್ತಿರ್ಲಿಲ್ಲ. ಅದಕ್ಕೆ ಅವ ಬಾರ್ಕೂರ್ ಹೊಳಿನ ಆಚೆಗೆ ಹೊಯ್ಲಿಲ್ಲ. ಅದಕ್ಕೋಸ್ಕರ ಬಾರ್ಕೂರ್ ಹೊಳಿನ ಈಚೆಗೆ ಮಾತ್ರ ನಮ್ಮಲ್ಲಿ ಈ ಆಸಡಿ ಹಬ್ಬ ಮಾಡುವ ಪ್ರತೀತಿ ಇತ್ತು. ಅದನ್ನ ಆಚೆಯಿಂದ ಬೇರೆ ಎಲ್ಲ ಬೇರೆ ಹೆಸರಲ್ಲಿ ಕರಿಬಹುದು, ಆಟಿ ಗೀಟಿ ಅಂತೇಳಿ ಕರಿತಿರ್ತಾರೆ. ಇರ್ಲಿ, ಅದು ಕೈ ಕೊಡುವಂಥದ್ದು ಅದಿದೆಲ್ಲ ವಿಚಾರ. ಅಂದ್ರೆ ಬೇರೆ ಬೇರೆ ಅವರವ್ರ ಭೌಗೋಳಿಕ ಪ್ರದೇಶಕ್ಕೆ ತಕ್ಕಂತೆ ಹೆಂಗೆ ಮಾಡ್ಕೊಂಡು ಅಡ್ಡಿಲ್ಲ. ನಾವು ಇಂಥ ದಿವಸವೇ ಮಾಡಿದ್ರೆ ಅಂದ್ರೆ ಅದು ಭಾಷೆ ಒಂದು ಇದು ಕೊಟ್ಟಂಗಲ್ಲ, ಅಂದ್ರೆ ಕ್ಯಾಲೆಂಡರ್ ತಾರೀಖು ಕಂಡ್ರೆ ಅಲ್ಲ ಅಲ್ಲ ಅಂತೇಳಿ ವರ್ಷದ ಹಬ್ಬ ಸುರೀನ ಹಬ್ಬ ಆಸಡಿ ಹಬ್ಬ ಅಂತ ತಿಳ್ಕೊಂಡು ಈ ದಿವಸ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಮಾಡುವಂಥದ್ದು. ಇದಕ್ಕೆ ಚಾಲನೆ ಕೊಡುವುದು ಹೇಗೆ ಅಂತ ಹೇಳಿ ಪ್ರತಿ ವರ್ಷ ಒಂದೊಂದು ರೀತಿಯಲ್ಲಿ ಅದ್ಧೂರಿಯಾಗಿ ಮಾಡಿದ್ರು. ಈ ವರ್ಷ ಇದು ಇನ್ನೂ ಅದ್ಧೂರಿ ಏನೋ ಸರ್ ದಕ್ಷತೆಯಲ್ಲಿ ಮತ್ತೆ ನಿಮ್ಮ ಯಜಮಾನಿಕೆ ನಮ್ಗೆ ಹೇಳೋದು ಬಹಳ ಖುಷಿ ಆಗ್ತದೆ. ಓರಿಗೆ ಯರ್ಥ ಕೊಡುದು. ಈಗ ಈ ವಿಚಾರಕ್ಕೆ ಬಪ್ಪ, ಈ ಯರ್ಥ ಅಂದ್ರೆ ಏನ್ ಕೇಂದ್ರೆ ಈ ಎರೆತ ಅನ್ನುವುದರದ್ದು ನಮ್ಮ ಗ್ರಾಮ್ಯ ರೂಪವೇ ಯರ್ಥ ಬಿಟ್ರೆ ಯರ್ಥಕ್ಕೆ ಬೇರೆ ಬೇರೆ ವಿಶೇಷ ಅರ್ಥ. ಕೆಲವರೆಲ್ಲ ಫೋನ್ ಮಾಡಿ, ಯರ್ಥ ಅಂದ್ರೆ ಎಂತ, ಯರ್ಥ ಅಂದ್ರೆ ಎಂತ? ಯರ್ಥ ಅಂದ್ರೆ ಎರೆಯುವುದರ ಗ್ರಾಮ್ಯ ರೂಪವೇ ಯರ್ಥ. ಮತ್ತೆ ಕೆಲವರು ಎಲ್ಲದು ಎಡ್ತಾಡಿಂಗೆ ಅಲ್ಲೇ ಯಾಕೆ ಮಾಡಕ್ ಮಾಡ್ರೆ ಅಂದ್ರೆ ಹೋರಿ ತಗೊಂಡು ಹೋಲಿ ಬರ್ತಾ ನಮಗೆ ಯಾವ್ದಾದ್ರು ಆಡಿಟೋರಿಯಂ ಹೋರಿ ತಗೊಂಡು ಕಟ್ಟು ಕತ್ತ ಇವತ್ತು. ಮತ್ತೆ ಇದನ್ನು ತಗೊಂಡು ಬೇರೆ ಎಲ್ಲೇ ಕಟ್ಟು ನಮ್ಮ ಯರ್ಥ ಕಾರ್ಯಕ್ರಮ ಸರಿ ಇರುವುದಿಲ್ಲ. ಯಾಕಂದ್ರೆ ಯಾವ್ದ್ಯಾವ್ದು ಎಲ್ಲೆಲ್ಲ ಆಯ್ತೋ ಅಲ್ಲಲ್ಲೇ ಆಯ್ತು, ಯಾವ್ದ್ಯಾವ್ದು ಯಾವಾಗ ಆಯ್ತೋ ಅಲ್ಲಲ್ಲಿ ಆ ಟೈಮಿಗೆ ಆಯ್ತು. ಅದಕ್ಕೆ ವಿದ್ಯಾಭ್ಯಾಸ ವಿನಯಷ್ಟು ಸಮಯೋರೇವ ಶೋಭತೆ, ವಿಚಾರ ಅಷ್ಟು ವಿಕಾಸ ಅಷ್ಟು ಸಮಯೋರೇವ ಶೋಭತೆ. ಎಲ್ಲಾ ವಿಚಾರಗಳು ಆಯಾ ಟೈಮಿಗೆ ಆಯ್ತು. ಹಾಗೆ ಇವತ್ತು ನಾವು ಇಲ್ಲಿ ಓರಿ ಎದುರೆ ಕಟ್ಟೆಣಿಗೆ ನಾವಿದ್ದಲ್ಲಿ ಅವು ಬರ್ತಿಲ್ಲ, ಅವು ಇದ್ದಲ್ಲಿ ನಾವು ಹೋಯ್ತು.
ಯಾಕಂದ್ರೆ ಅವಕ್ಕೆ ಅವಕ್ಕೆ ಒಂದು ಭಾಷೆ ಇರುತ್ತೆ. ನಮ್ಗೆ ಹೆಂಗ್ ಭಾಷೆ ಇರುತ್ತೋ ಅವಕ್ಕೆ ಅವಕ್ಕೆ ಒಂದು ಭಾಷೆ ಇರುತ್ತೆ. ಆ ಭಾಷೆ ಮೂಲಕವೇ ಈ ಅರ್ಥ ಕೊಡುವಂತ ಶುರುವಾತ. ಯಾಕೆಂದ್ರೆ ವರ್ಷ ಇಡೀ ಹೂಡದ ಹೋರಿಗೆ ಮಳೆಗಾಲ ನಟ್ಟಿ ಮುಗಿದ್ರ ಮೇಲೆ ಹೋರಿಗೂ ಒಂದು ಸೂಚನೆ ಇತ್ತು. ಇಲ್ಲೊಂದು ಕೇಳ್ಕಣಿ, ಕೆಲವು ಬದಿ ಈ ರಿವಾಜ್ ಇತ್ತು ಇಲ್ಲೇ ಗೊತ್ತಿಲ್ಲ. ಲಾಸ್ಟ್ ನಟ್ಟಿ ದಿವಸ ಅಂದ್ರೆ ಅಕೇರಿ ನಟ್ಟಿ ದಿವಸ ಈ ಗೆದ್ದಿಗೆಲ್ಲ ಅಗಿ ಚೊಲ್ತಾರಲ್ಲ, ಅಗಿ ಚೊಲ್ರ ಮೇಲೆ ಆ ಹೂಡದ ಹೋರಿ ಆ ಹೂಟಿ ಕಟ್ಕೊಂಡು ಆ ಹೋರಿ ಎದ್ರೆ ಯಾರು ಹೂಟ ಕಣಿ ಅವ ಒಂದ್ ಸೂಡಿ ಅಗಿನ ಎರಡು ಕೈ ಬಿಚ್ತಾ, ಬಿಚ್ಚಿ ಹೋರಿಗೆ ಬೆನ್ನು ಹಾಕಿ ಹೀಗೆ ಮಾಡಿ ಎರಡು ಕೈಗೆ ಅಗಿ ಕೊಡ್ತಾವ ಹೂಡುವ. ಆಗಳಿಗೆ ಹೋರಿಗೆ ಹೂಡುವವನ ಹೃದಯದ ಭಾಷೆ ಗೊತ್ತಾಗ್ತದೆ. ಇವತ್ತು ಅಕೇರಿ ನಟ್ಟಿ, ನಾಳೆಯಿಂದ ನಮಗೆ ಕೆಸರು ಗೆದ್ದಿ ತಿರುಗಿ ಎದುರು ಮುಖದಂಗೆ ಕೊಡ್ತ. ಆ ಹೋರಿ ಅದರ ತಲೆ ಎದುರು ಹರ್ಕೊಂಡು ತಿಂದ್ರ ಮೇಲೆ ಅದನ್ನ ನಟ್ಟಿ ಹೆಂಗಸರಿಗೆ ಕೊಡ್ತಾರೆ. ತಲೆ ಆ ಯಾವುದು ಹೋರಿ ತಿಂದಾಗಿನೇ ನಟ್ಟಿ ಹೆಂಗಸರಿಗೆ ಕೊಡುದು. ಆ ಹೆಂಗಸರೆಲ್ಲ ಅದನ್ನ ಒಂದೊಂದು ಬಿಡ ನಟ್ಟಿ
ಹಾಡಿ ನೆನ್ಪ ಕಣ್ತುಂಬಿತ.
ಮೇಲೆ ಆ ಅಕೇರಿ ನಟ್ಟಿ ಆದ್ಮೇಲೆ ಹೋರಿನ ತಕೊಂಡೋಗಿ ಲಾಯ್ಕ್ ಮಾಡಿ ಎಲ್ಲರೂ ಕೆರಿ ಮೀಸಿ ಕೋಡ್ ಸಳಕಿ ಹಾಕೋದು ಒಂದೇ ರೀತಿ ಹಣಿ ಚೆಂಡಿ ತಕೊಂಡು ಈ ಹೋರಿ ಕೆಮಿ ಕೂಡ ಸಮ ಗೋಸರಿಲ್ಲ. ಕೋಡ್ ಸಳಕಿ ಹಾಕೋದು ಬಹಳ ಮುಖ್ಯ. ಆ ಕೋಡ್ ಸಳಕಿ ಹಾಕಿ ಎಳೆದು ಸಮ ತಿಕ್ಕಿ ಅವನ್ನ ಮೀಸಿ ಆ ಎರ್ಥ ಕೊಡೋ ದಿವಸ ಲಾಯ್ಕ್ ಮಾಡಿ ಎಣ್ಣೆ ಒರೆಸ್ತಾರೆ. ಎಣ್ಣೆ ಒರೆಸ್ರ ಮೇಲೆ ಎಳ್ಳೆಣ್ಣೆ, ತೆಂಗಿನೆಣ್ಣೆ ಯಾವ ಬೇಕಾದ್ರೂ ಒರೆಸ್ಲಾಗ್ತದೆ. ಅದನ್ನು ಒಂದು ಪ್ರಶ್ನೆ ಕೇಳಬೇಡಿ, ಯಾವ ಎಣ್ಣೆ ಬೇಕಾದ್ರೂ ಒರೆಸಿ. ಆಯ್ತು. ಈಗ ಸಿಕ್ಕು ಕಾಡಿಗೆಲ್ಲ ಅಮಾಸೆ ದಿವಸ ನಡು ಗೆದ್ದೆಂಗೆ ಹಾರಿ ಬಗದು ತೆಗೆದು ಅದ್ರ ಮೇಲೆ ಒಂದು ಬಟ್ಲು ಬೆಚ್ಚಿ, ಹೊನ್ನೆಣ್ಣೆ ಬೆಚ್ಚಿ, ಅಡಿ ಒಂದು ದೀಪ ಬೆಚ್ಚಿ ಅದ್ರ ಮುರಿ ಆ ಕಾಡಿಗೆ ಮಾತ್ರ ಕಾಡಿಗೆ, ನಿಜವಾದ ಕಾಡಿಗೆ, ಮಕ್ಕಳ ಕಣ್ಣಿಗೆ ಹಾಕೋ ಕಾಡಿಗೆ, ಅದು ಕಾಡಿಗೆ ಹಾಕಿದ್ರೆ ಮಾತ್ರ ಕಣ್ಣಂಗಿದ್ದ ಕಸ ಹೆರಬರ್ತದೆ. ಅಂತ ಕಪ್ಪು ಕಾಡಿಗೆ ಅಂತ ಮೈ ಹೋರಿದಿರುತ್ತೆ. ಅವಕ್ಕೆ ಸಮ ಎಣ್ಣೆ ಹಚ್ಚಿ ಅದು ಮೈಕೆ ನೋವಿಗೆಲ್ಲ ಖುಷಿ ಆಗ್ತದೆ, ಮತ್ತೆ ಕಾಮಕ್ಕೆ ಒಂದು ಚಂದ. ಅದಾದ್ಮೇಲೆ ಆ ಎಣ್ಣೆ ಎಲ್ಲ ವರ್ಷ ಆದ್ಮೇಲೆ ಯರ್ಥ ಅಂದ್ರೆ ಎಂತ, ಅದು ಎಷ್ಟೊತ್ತಿಗೆ ಒಂದು ಮುಖ್ಯ ಹೆಸರಿಗೆ ಒಂದು ಅರ್ಥ ಬೇಕಲ್ಲ, ಸುಮ್ಮನೆ ಮಾಡ್ಲಲ್ಲ ನಮ್ಮವರು. ಯರ್ಥ ಅಂದ್ರೆ ಎಂತ ಕೇಂದ್ರೆ ಮುಂಚಿನ ದಿವಸ ಈ ಕರಿ ಉದ್ದು ಅಂದ್ರೆ ಈ ಬ್ಯಾಳಿ ಮಾಡದ ಉದ್ದನ್ನ ಬೇಸಾಯಗಾರರು ಮನೆಗೆ ಇಟ್ಕೊಂಡೇ ಇರ್ತಾರೆ, ಹೊರಳಿ ಇಟ್ಕೊಂಡಿರ್ತಾರೆ. ಬೇಸಾಯ ಮಾಡಿದವರು ಯಾವ್ದು ಉದ್ದು ಮತ್ತೆ ಭತ್ತ ಎಲ್ಲ ಧಾನ್ಯ ಇಟ್ಕೊಂಡಿರ್ತಾರೆ. ಊರ ಈಗೆಲ್ಲ ಇಲ್ಲ, ಗೆದ್ದಿ ಮಿಷನ್ ಬಂತ ಇಲ್ಲೇ ಚೀಲ ಹೇಳುದು, ಅಲ್ಲೇ ಮೀಲಿ ಮೀಲಿ ಹಾಕಿ ಬಿಡುದು. ಮನೆಗೆ ಭತ್ತ ಬರ್ತಲ್ಲ ಮಕ್ ಮೈಗಂಡ ತಮ್ಮ ದುಂಬಕ್ ಮೈಗಂಡುದಲ್ಲೇ ಯಾರಿಗೆ ಭತ್ತ ಮೈಗಂಡ ಹಾಗೆ ಮನೆಗೆ ಧಾನ್ಯ ಬೆಚ್ಕೊಂತಿದ್ದೆ ಬೇಕಾದಷ್ಟು. ಅದನ್ನ ಕರಿ ಉದ್ದನ್ನ ಲಾಯ್ಕ್ ಮಾಡಿ ನೆನೆಸಿ ಬೆಳಗದ ಬೇಗ ಕಡಿತಿದ್ರು. ಕೊಯ್ಲಿಟ್ಟಿರು, ಕರಿ ಉದ್ದನ್ನು ಕಡದಿಟ್ಟಿರು. ಆ ಕಡದ ಉದ್ದಿಗೆ ಸಮ ಎಳ್ಳೆಣ್ಣೆ ಎರುವುದು. ಆ ಎಳ್ಳೆಣ್ಣೆ ಎರುವುದು ಇದು ಕ್ರಮಕ್ಕೆ ಯರ್ಥ ಅಂತ ಹೇಳಿ. ಯಾವುದು ಕರಿ ಉದ್ದನ್ನ ಕಡದು ಅದಕ್ಕೆ ಎಳ್ಳೆಣ್ಣೆ ಎರೆದು ಅದನ್ನ ಸಮ ಕಲಸಿ ಹೋರಿಗೆ ಕೊಡುದು, ಅದು ಯರ್ಥದ ಅರ್ಥ. ಇನ್ನು ಯರ್ಥಗಳಿಗೆ ಹೋರಿಗೆ ಎಣ್ಣೆ ತಲೆ ಎರೋದಕ್ಕೂ ಯರ್ಥ ಅಂತ ಹೇಳೋಕ್ಕೂ ಸಾಕಂದ್ರೆ ಬೇರೆ ಬೇರೆ ಕಡೆಯಲ್ಲಿ ಅವ್ರವ್ರಿಗೆ ಅನುಕೂಲ ತಕ್ಕಂತೆ ಇದನ್ನು ಮಾಡ್ತಾರೆ. ಹೋರಿನ ಕೊಡು ಹೊರಳಿನ ಗುದ್ದಿ ಲಾಯಕ್ ಮಾಡಿ ಕೊಟ್ಟು ಆ ಹೂಡುವ ಯಾರಿದ್ದ ಬರೀ ಹೋರಿ ಮಾತ್ರ ಅಲ್ಲ, ಎರಡು ಹೋರಿ ಬೆನ್ನಲ್ಲಿ ಇವನು ತಿರುಗಕ್ಕಲ್ಲ, ಇವನಿಗೂ ಕೈಕಾಲಿಗೆ ಅಷ್ಟೇ ನೋಯ್ತಿರೋದು. ಅದನ್ನ ಹೋಳಿನ ಸಣ್ಣ ಸಣ್ಣ ಉಂಡಿ ಮಾಡಿ ಆ ಹೂಡುವನಿಗೆ ಕೊಡ್ತಿದ್ವಿ, ಅವನು ತಿಂತಿದ್ದ. ಅದನ್ನ ಅಲಸಲಿದ ಕ್ರಮ ಇದ್ದಿತ್ತು. ಅವನಿಗೆ ಕೊಟ್ಟ ಮೇಲೆ ಮತ್ತೆ ಆ ಹೊರಳಿನ ಮತ್ತೆ ಮೇಲೆ ಅಷ್ಟರೊಳಗೆ ಈಗ ಹೋರಿ ಯಾವ್ದು ಹೊತ್ತಂತೂ ಹೊತ್ತಿಗೆ ಮತ್ತೆ ಎಂತ ಮಾಡ್ತಾರೆ ಅಂದ್ರೆ ಈ ಕೊಚ್ಚಕ್ಕಿ ಗಂಜಿ ಮಾಡಿ ಆ ಗಂಜಿ ಮಾಡುವ ದಿನ ಅದಕ್ಕೆ ಇಲ್ಲಿ ಮಾಡಿ ಇಟ್ಟಿದ್ದು ಶಾಂತರಾಮ್ ಸರ್, ಆ ಹೆಬ್ಬೆಲ್ಸಿನ ಕೆತ್ತಿ ತೆಗೆದು ಹಾಕು, ಬೇರೆ ಯಾವುದಲ್ಲ. ಇವತ್ತು ನಾವು ಮನುಷ್ಯರು ಕೊಡುವುದು ಹಾಲಿ ಕೆತ್ತಿ ಕೈ, ಹೋರಿಗೆ ಗಂಜಿ ಹಾಕುದು ಹೆಬ್ಬೆಲ್ಸಿನ ಮರದ ಕೆತ್ತಿ. ಅದನ್ನು ಲಾಯ್ಕ್ ಮಾಡಿ ಕೆಂಟು ಕೆಸಿ ಹೊಡಿ ಉದುರ್ತಿದ್ದಂಗೆ ಸ್ವನಿಗಿನಿ ಇರುತ್ತೆ ಅಂತ ಹೇಳೋಕ್ಕೂ ಸಾಕು. ಆ ಮರದ ಸ್ವನಿ ಇದ್ರೂ ಒಡ್ಡಿಲ್ಲ, ಅದು ಬೆಂದ್ರು ಕೂಡ ಸ್ವನಿ ಹಾಕ್ತದೆ. ಅದನ್ನ ಲಾಯ್ಕ್ ಮಾಡಿ ಗುದ್ದಿ ಸಣ್ಣ ಎಳೆ ಮಾಡಿ ಹಾಕಿ ಒಡ್ಡಿಲ್ಲ. ನಮಗೆ ಬೇರೆ ಎಲ್ಲರೂ ಮಾಡಿ ಈ ಶಬ್ದ ಸಿಕ್ಕುದಿಲ್ಲ. ಇದು ಸಾಕ್ಷಿ ಪ್ರಮಾಣ ಬೇಕಲ್ಲ ನಮಗೆ, ನಾವು ಇಲ್ಲೇ ಅರ್ಥ ಕೊಟ್ಟಿತ್ತು, ಅದಕ್ಕೆ ಆಯ್ತಾಯ್ತ ಹೋರಿ. ಅದಕ್ಕೆ ಆ ಯಾವುದು ಹೆಬ್ಬೆಲ್ಸಿನ ಕೆತ್ತಿನ ಸಮ ಗುದ್ದಿ ಅದನ್ನ ಆ ಗಂಜಿಗೆ ಹಾಕಿ ಬೇಸುದು. ಬೇಸಿದ ಮೇಲೆ ಆ ಕೆತ್ತಿ ಕಡೆ ತೆಗೀಕದನ್ನ ದೊಡ್ಡದಾದ್ರೆ ಅದು ಹೋರಿ ಗಂಟೆ ಸಿಕ್ಕುತ್ತೆ, ಅದನ್ನ ತೆಗೆದು ಗಂಜಿನ ಲಾಯ್ಕ್ ಮಾಡಿ ಕೊಡೋದು. ಯಾಕೆ ಹೆಬ್ಬೆಲ್ಸಿನ ಕೆತ್ತಿನೇ ಹಾಕಿ ಕೊಡ್ತಾರೆ ಅಂದ್ರೆ ಹೆಬ್ಬೆಲ್ಸಿನ ಮರದಷ್ಟು ಗಟ್ಟಿ ಇನ್ನೊಂದಿಲ್ಲ ಅಂತಿತ್ತು. ಪತ್ತಾಸ್ ಮಾಡೋದಿದ್ರೆ ಹೆಬ್ಬೆಲ್ಸ್ ಮರದಲ್ಲಿಯೇ ಮಾಡೋದು. ಯಾಕೆ ಅಂದ್ರೆ ಮನಿ ಯಜಮಾನ ಅಕ್ಕಿ ಅದ್ರೊಳಗೆ ತುಂಬ್ಕೊಂಡು ಪತ್ತಾಸಿ ಬೀಗ ಹಾಕೊಂಡು ಪತ್ತಾಸಿನ ಮೇಲೆ ಮಂಕಂ ಕ್ರಮ ಇದ್ದಿತ್ತು. ಯಾಕಂದ್ರೆ ಹೆಂಗಸರು ಅಕ್ಕಿ ತೆಗೆದು ಹೆಚ್ಚಿಗೆ ಹಾಕಿ ಮಕ್ಕಳಿಗೆಲ್ಲ ಹೆಚ್ಚು ಅಡುಗೆ ರೊಟ್ಟಿ ಮಾಡಿ ಕೊಟ್ಟರೆ ಮಕ್ಕಳ ಸೊಕ್ಕತ್ತು ಹೋದ್ರೆ ಅದಕ್ಕೆ ಮಕ್ಕಳ ಹದದಂಗೆ ಇರುತ್ತೆ. ಹಾಗೆ ಕೆಲವು ಕೊಚ್ಚಕ್ಕಿ ರೊಟ್ಟಿ ಮಾಡೋದಕ್ಕೆ ಲೆಕ್ಕ ಇತ್ತು, ಗಂಡಸರಿಗೆ ಒಂದು, ಹೆಂಗಸರಿಗೆ ಅರ್ಧ, ಮಕ್ಕಳಿಗೆ ಕಾಲು ರೊಟ್ಟಿ, ಹಂಗೆ ಅಷ್ಟು ಶಕ್ತಿ ಇರುವುದರಿಂದ. ಮತ್ತೆ ಬೆಳಿಗ್ಗೆ ಉದ್ದು ತಿಂದ್ರೆ ಆ ಹೋರಿಗೆ ಅಲ್ಲಿ ಜೀರ್ಣ ಹಾಕೋಕೆ ಆ ಹೆಬ್ಬೆಲ್ಸಿನ ಕೆತ್ತಿ ಬಹಳ ಒಳ್ಳೆಯದು. ಮತ್ತೆ ಗೋಕನ್ ತಿರುಗದಕ್ಕೂ ಕೂಡ ಕೈ ಕಾಲು ಗಟ್ಟಿ ಹಾಕೋ ಒಳ್ಳೆ. ಸಾಧಾರಣ ನಮ್ಮಲ್ಲಿ ಈಗ ಕಾಮದಿದ್ರೆ ಈ ಹೋರಿನ ಇಲ್ಲೇ ನಮ್ಮ ಶಾಂತರಾಮ್ ಶೆಟ್ಟರು ಹೋರಿನ ಕಣ್ಕೊಂಡ್ ಹೋರಿ ಕುಡಿದ್ರು. ವೆಂಕಟರಮಣ ಶೆಟ್ಟಿಗಾರರು ಮತ್ತೆ ಕುಸ್ತು ನಾಯ್ಕರು. ವೆಂಕಟರಮಣ ಶೆಟ್ಟಿಗಾರರು ಅಂದ್ರೆ ಹೋರಿ ಗೊತ್ತಾಗ್ತಲ್ಲ, ಅಪ್ಪು ನಾಯ್ಕರ ಅಪ್ಪಣ್ಣ ಅಂತಲೇ ಕರೀತಾರೆ ಹೋರಿಯಲ್ಲ, ಯಾಕಂದ್ರೆ ಅಷ್ಟು ಪ್ರೀತಿಯವರು. ಯಾರಾದ್ರೂ ಇವತ್ತಿಗೂ 90 ವರ್ಷದವ್ರು ಕೈಯನ್ನು ತಿರುಗದೆ ಇದ್ರಂದ್ರೆ ನೀವು ಬೇಕಾದ್ರೆ ಅವ್ರ ಹತ್ರ ಕೇಳಿ, 100ರಲ್ಲಿ 80 ಜನರಲ್ಲಿ ಉತ್ತರ ಬರ್ತದೆ ಅಂತಂದ್ರೆ ನಾವು ಆಗಳಿಕ್ ಮಾಡ್ರೆ ಯಾವ ನೀವು ಯಾವ ರಸ್ಲಿಂಗ್ ಜಾನ್ಸಿನ್ ಕರೆದ್ರು ಅಥವಾ ಯಾರು ಕರೆದ್ರು ಅಂಡರ್ಟೇಕರ್ ಕರೆದ್ರು ಹೋರಿ ಹಾಕೊಂಡ್ರೆ ನಿಮ್ಗೆ ಬಿಡಿಸೋದು ಸಾಧ್ಯವೇ ಇಲ್ಲ. ಮನೆ ಯಜಮಾನರಿಗೆ ಬರ್ತಾರೆ, ಹೋರಿ ಏಳು ಹೊಯ್ಕ ಮತ್ತೆ ಬಿಡಿಸೋದು ಹೆಂಗೆ ಅಂದ್ರೆ ಏಳು ಹುಲ್ಸುಳಿ ಕಿಚ್ಚು ಕೊಡೋದು, ಹೋರಿ ಮಾಡಿ ನುಯ್ಕ್ ಬಿಟ್ಟರೆ ಮತ್ತೆ ನಿಮ್ಗೆ ಬಿಡಿಸ್ತಾ. ಮತ್ತೆ ಯಾರಲ್ಲಿ ಇಲ್ಲಿ ಇದಂಗೆ ಕೇಂದ್ರ ಇದ್ರೆ ಬೇಡಿದಂಗೆ ದಯವಿಟ್ಟು ಹೊರಳಿನ ಸ್ವಲ್ಪ ಮಕ್ಕಳಿಗೆ ಹೊರತಾರು ಕೊಡಿ, ಅದನ್ನ ಬೇಸಿಯಾರು ಬುದ್ಧಿಯಾರು ಕೊಡಿ. ಯಾಕಂದ್ರೆ ಗ್ರೌಂಡ್ ಮಕ್ಕಳ ಶಾಲೆಗೆ ಆಡೋಕೆ ಪ್ರೇಯರ್ ನಿಂತ ಸರಿ ಅರ್ಧ ಜೈ ಭಾರತ ಜನನಿ ತನುಜಾತ ಒಂದ್ ಲೈನ್ ಹೇಳಿ ಮಗು ಬಿದ್ದಾಯ್ತು. ಯಾಕೆ ನಾವು ಕೊಡುವ ಆಹಾರ ಅಂತ ಹಾಗಾಗಿ ಹಂಗಲ್ಲ, ಹೋರಿ ಬೇಸದ ಹೊರಳಿನ ಒಂದ್ ಮುಟ್ಟಿ ತಗೊಂಡೆ ತಿನ್ನಂತೆ ತಿನ್ಕೊಂಡು ಆಡ್ಕೋತಿದ್ದು, ಈಗ ಅದಿಲ್ಲ. ಹಾಗಾಗಿ ಅದನ್ನ ನಾವು ಇದೆಲ್ಲ ತಿಳಿಸೋದಕ್ಕಾಗಿ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಬಿಟ್ಟರೆ ಮತ್ತೆ ಬೇರೆ ಏನೂ ಇದರ ಉದ್ದೇಶ ಅಲ್ಲ. ನಮ್ಮ ಭಾಷೆ ಬಗ್ಗೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಧರ್ಮ, ನಮ್ಮ ದೈವ, ನಮ್ಮ ಕಟ್ಟುಕಟ್ಟಳೆ, ನಮ್ಮ ಪಾಡು, ನಮ್ಮ ಹಾಡು, ಇದನ್ನೆಲ್ಲ ಹೇಳುವುದಕ್ಕಾಗಿ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ. ಅದಕ್ಕಾಗಿ ನಾವೆಲ್ಲರೂ ಈ ಆಹಾರ ಪದ್ಧತಿ ಕೇವಲ ಇಲ್ಲಿ ಹೋಳಿಗೆ ಮಾತ್ರ ಅಲ್ಲ, ಇಂಥ ಆಹಾರ ಪದ್ಧತಿಯಲ್ಲಿ ಯಾವುದು ನಮಗೆ ಯೋಗ್ಯ ಅದನ್ನು ತಕೊಂಡು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಈಗ ಮತ್ತೆ ಅದನ್ನು ಕಲಿಸುವಾಗ ಅಲ್ಲಿ ಕಾಯಿ ಇಟ್ಟಿರು, ಕಾಯಿ ಹಾಕಿ ಕೊಡ್ತು, ಏನ್ ಬೇಕಾ ಅದನ್ನ ಹೋಳಿಗೆ ಅದನ್ನ ಹಾಕಿ ಕೊಡ್ಬೋದು. ಯರ್ಥ ಅನ್ನೋದ್ರ ಅರ್ಥ ಇಷ್ಟೇ, ಕಲ್ಲಿ ಉದ್ದನ್ನ ಬೆಳಗತ್ತೆ ಕಲ್ಲನ್ನು ಕಡದು ಇನ್ನೆಲ್ಲ 3 ವರ್ಷ ಕೊಡೋದಿಲ್ಲ, ಮೆಣಸಿನಕಾಯಿ ಕೊಡಿ ಅಮ್ಮಯ್ಯ ಒಂದ್ಸರಿ ಬಿಸಿ ಆಗ್ತದೆ. ಅದನ್ನು ಕಲ್ಲಿಗೆ ಕಡದು ಅದಕ್ಕೆ ಎಳ್ಳೆಣ್ಣೆ ಏರುವುದರ ಮೂಲಕ ಅದಕ್ಕೆ ಚಾಲನೆ ಕೊಡುವುದು. ಅಂದ್ರೆ ಇವತ್ತು ವಿಶ್ವ ಕುಂದಾಪುರ ಕನ್ನಡ ಎಲ್ಲಾ ಬದಿಯಲ್ಲಿ ಮಾಡ್ತಾ ಇದ್ರು, ಅದು ಒಂದು ಚಾಲನೆ ಅಂತ ಹೇಳಿ ಬೇಕಾದ್ರೆ ಅದು ಇಲ್ಲಿ. ಯಾಕಂದ್ರೆ ಎಲ್ಲ ಬದಿಯಲ್ಲಿ ಮಾಡ್ತಾ ಇದ್ರು ಅದು ವಿಶೇಷ ಬೇರೆ, ಆದ್ರೆ ಇಲ್ಲಿ ಒಂದು ಚಾಲನೆ ಕೊಟ್ಟು ನಾವು ಮುಂದುವರ್ಸುವಂತ ಹೇಳ್ತಾ ಆ ಕಡದ ಉದ್ದಿಗೆ ಅಲ್ಲಿ ಎಣ್ಣೆ ಇದೆ, ಎಳ್ಳೆಣ್ಣೆ. ನಮ್ಮ ಶಾಸಕರು ಮತ್ತೆ ಇವರೆಲ್ಲರೂ ಕೂಡ ಆ ಒಂದು ಸ್ವಲ್ಪ ಆ ಎಳ್ಳೆಣ್ಣೆಯನ್ನ ಇದಕ್ಕೆ ಯಾವುದು ಈ ಕಡದ ಉದ್ದಿಗೆ ಹಾಕಿ ಇದಕ್ಕೆ ಚಾಲನೆ ಕೊಡಬೇಕಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇವೆ. ನಮಸ್ಕಾರ.
ಗಮ ಪಮಗ
ಮುಖ್ಯವಾಗಿ ಇದೇ ಬೇಕು. ಇದಕ್ಕೆ ಮಹಾ ದೊಡ್ಡ ಅರ್ಥ ಇದೆ.
ಗಮನಿದ ಹಳಿ ನೆನ್ಪ ಕಣ್ತುಂಬಿತ ಸಂಸ್ಕೃತಿ ಮನಿ ಮಾಡಿತ ನಮ್ಮನ್ಸಲ್ಲ ನಾ ಮರುದಂಗೆ ಇಂಥ ಊರ.